ಹಾಯ್ ಹಲೋ ನಮಸ್ಕಾರ, welcome back to my YouTube channel. ನಾನು ಮಾಡಿರೋ ವಿಡಿಯೋ ಇವತ್ತಿಂದು ಏನು ಸ್ಪೆಷಲಪ್ಪ ಅಂದರೆ ಯುಗಾದಿ ಅಮಾವಾಸ್ಯೆ ಪೂಜೆ ಯಾವ ಥರ ನಡೀತು ನಮ್ಮ ಶ್ರೀ ಕ್ಷೇತ್ರ ಶನೇಶ್ವರ ದೇವಸ್ಥಾನದಲ್ಲಿ ಅಂತ ನಾನು ನಿಮಗೆ ತೋರಿಸ್ಲಿಕ್ಕೆ ಅಂತ ಬಂದಿದ್ದೇನೆ. ಹಾಗಾಗಿ ಈ ಅಮಾವಾಸ್ಯೆ ಪೂಜೆ ಸ್ಟಾರ್ಟ್ ಆಗಿದೆ, ಬೆಳಗ್ಗೆ ಎಂಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ. ಈ ಸ್ಟಾರ್ಟ್ ಆಗಿಬಿಟ್ಟು ಒಂದೊಂದು ಮನೆಯಲ್ಲಿ ಯಾರು ಏರ್ಪಡಿಸಿರ್ತಾರೆ ಅವ್ರ ಮನೆಗೆ ನಿಂತ್ಕೊಂಡು ಪೂಜೆ ಸಲ್ಲಿಸಬೇಕಾಗಿರುತ್ತೆ. ಹಾಗೆ ಸಲ್ಲಿಸ್ತಿದ್ದೀವಿ. ಮನೆಯಿಂದ ನಾವೇನೇನು ಕೊಡ್ತಾ ಇದ್ದೀವಿ ಅದನ್ನು ಪೂಜೆ ಮುಖಾಂತರ ಸಲ್ಲಿಸ್ಬಿಟ್ಟು ಆಮೇಲೆ ಅಭಿಷೇಕ ಸ್ಟಾರ್ಟ್ ಮಾಡ್ತಾರೆ. ಅಭಿಷೇಕ ಬಂದುಬಿಟ್ಟು ಈ ರೀತಿ ಇರುತ್ತೆ, ನೋಡ್ತಾ ಬನ್ನಿ ಯಾವ ಥರ ಇದೆ ಅಂತ ನಿಮಗೆ ಗೊತ್ತಾಗುತ್ತೆ. ಫಸ್ಟಿಗೆ ನೀರು, ಹಾಲು, ಎಳನೀರು, ತುಪ್ಪ, ಮೊಸರು, ಜೇನು, ಹೀಗೆ ಅಮೃತಗಳು ಏನೇನಿದೆ ಅದರಿಂದ ಪೂಜೆ ಸ್ಟಾರ್ಟ್ ಮಾಡ್ಕೊತಾ ಬರ್ತಾರೆ. ಒಂದೊಂದನ್ನೇ ಮಾಡ್ಕೊತಾ ಬರ್ತಾರೆ. ಇವತ್ತಿನ ದಿನ ಅಲಂಕಾರ ಫುಲ್ ಇರೋದಿಲ್ಲ, ಬರೀ ಈ ಥರ ಪೂಜೆ ಮಾಡಿಬಿಟ್ಟು ಅದಕ್ಕೆ ವಸ್ತ್ರಾಭರಣ ಏನಿರುತ್ತೆ ಅದನ್ನು ದೇವ್ರಿಗೆ ಕಲಿಸ್ಬಿಟ್ಟು ಹೂವಿನ ಹಾರ ಹಾಕ್ಬಿಟ್ಟು ಪೂಜೆ ಮಾಡ್ಕೊತಾ ಬರ್ತಾರೆ. ಇದಿಷ್ಟು ಬಂದುಬಿಟ್ಟು ನಮ್ಮ ದೇವಸ್ಥಾನದಲ್ಲಿ ನಡೆಯೋ ಅಮಾವಾಸ್ಯೆ ಪೂಜೆ ವಿಶೇಷವಾಗಿರುತ್ತೆ. ಈ ಥರ ನಡೀತಾ ಇರುತ್ತೆ ನೋಡಿ. ಹಾಗೆ ಬಂದುಬಿಟ್ಟು ಭಕ್ತಾದಿಗಳು ಅವ್ರವ್ರದ್ದು ಏನೇನು ಮ ಹಣ್ಣು ಕಾಯಿ ಮಂಗಳಾರತಿ ಇರುತ್ತೆ ಅದು ಕೂಡ ಇವತ್ತು ನೆರವೇರಿಸ್ಕೊಡ್ತಾರೆ, ನೆರವೇರಿಸ್ತಾರೆ. ಆದರೆ ದೇವ್ರ ದರ್ಶನ ಕೂಡ ಸಿಗಲ್ಲ ನಮಗೆ. ಅಂದರೆ ದೇವರು ಮೈ ಮೇಲೆ ಬಂದುಬಿಟ್ಟು ಏನು ದರ್ಶನ ಕೊಡುತ್ತೆ ಆ ದರ್ಶನ ಇರಲ್ಲ ಅಮಾವಾಸ್ಯೆ ದಿನ. ಬೇರೆ ಶನಿವಾರ ಶನಿವಾರ ವಾರ ವಾರ ಯಾವಾಗಲೂ ಈ ದೇವಸ್ಥಾನದಲ್ಲಿ ಮೈ ಮೇಲೆ ಬಂದುಬಿಟ್ಟು ದರ್ಶನ ಕೊಡೋದಿರುತ್ತಲ್ಲ ಆ ಪೂಜೆ ಒಂದು ಇರುತ್ತೆ. ಬಟ್ ಈ ಅಮಾವಾಸ್ಯೆ ದಿನ, ಈ ಶನಿವಾರ ಅಮಾವಾಸ್ಯೆ ದಿನ ಆಗಿರೋದ್ರಿಂದ ಇವತ್ತು ದರ್ಶನ ಇರಲಿಲ್ಲ ದೇವ್ರದ್ದು. ಹಾಗೆ ಈ ಥರ ಪೂಜೆ ಸಲ್ಲಿಸ್ಬಿಟ್ವಿ. ಸಲ್ಲಿಸಿ ಟೈಮ್ ಆಗಿರೋ ಕಾರಣ ಬೇಗ ಬೇಗ ಪೂಜೆ ಆಗ್ತಿದ್ದಂಗೆ ಮಂಗಳಾರತಿ ಎಲ್ಲ ತೊಗೊಂಡು ನಾವು ಕೂಡ ಇನ್ನೇನು ಆಫೀಸಿಗೆ ಹೊರಡೋ ಟೈಮ್ ಆಗಿತ್ತು ಅಂತೇಳ್ಬಿಟ್ಟು ಬೇಗ ಬೇಗ ಪೂಜೆ ಮುಗಿಸ್ಕೊಂಡು ಹೋಗೋಣ ಅಂತ ರೆಡಿ ಆಗ್ತಾಯಿದ್ವಿ. ಹಾಗೆ ನೋಡಿ ಎಷ್ಟು ಚೆನ್ನಾಗಿ ಕಾಣುತ್ತೆ ದೇವರು ಕೂಡ. ಇವತ್ತಿನ ದಿನ ತುಂಬ ಸಿಂಪಲ್ಲಾಗಿ ಚೆನ್ನಾಗಿ ಕಾಣುತ್ತೆ ಕೂಡ. ಹಾಗೆ ನೋಡೋಕ್ಕೆ ಒಂದು ಖುಷಿನೂ ಕೂಡ ಆಗುತ್ತೆ. ಏನು ದೇವ್ರದ್ದು ಸುತ್ತ ಬಂದುಬಿಟ್ಟು ಕರ್ಪೂರ ಇಡಿಸ್ತಾರೆ ಆ ಕಟ್ಟಡದ ಮೇಲೆ, ಹಾಕಿ ಮಂಗಳಾರತಿ ಮಾಡಲಿಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದಾರೆ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ನಾವಿನ್ನು ಆಫೀಸಿಗೆ ಹೊರಟ್ವಿ. ಹೊರಡೋ ಟೈಮಲ್ಲಿ ಮಗುನೂ ಕೂಡ ಬಂದ. ಅಂದರೆ ಮಧ್ಯಾಹ್ನನೇ ಬರಲಿಕ್ಕಿತ್ತು ಇವತ್ತು ಆಫೀಸಿಂದ, ನಾವು ಮತ್ತೆ ತಿರ್ಗಾ ಮಠಕ್ಕೆ ಹೋಗೋದಿತ್ತು. ಹಾಗಾಗಿ ಅಂತೂ ಇಂತೂ ಮಠಕ್ಕೂ ಕೂಡ ಬಂದ್ವಿ.
ಎದುರಲ್ಲಿ ಇದ್ದೆಯೋ ಆ ಊರಲ್ಲಿ ನೀನವಿದು ಕುಳಿತು.
ತಿಳಿದಿಲ್ಲವೋ ನಿನ್ನಯ ಸ್ಪರ್ಶ ತಂದ ಹರ್ಷದ ಹಾಗಂತೂ ನನ್ನ ಹೃದಯವು.
ಸುಮ್ಮನೆ ತಕ್ಕೆ ತಂಪು ಗಾಳಿಗೆ ನನ್ನ ಹೋಲಿಕೆ ಮಾಡುವೆ, ಸುಂಟರ ಗಾಳಿಗೆ ಮಾಡು ಹೋಲಿಕೆ, ಆಗ ಒಪ್ಪಿಗೆ ನಾನು ನೀಡುವೆ.
ದೇವ್ ದೇವ್ರಿಗೆ
ಮೊದ ಮೊದಲು ಭುವಿಗಿಳಿದ ಮಳೆ ಹನಿಯು ನೀನೇನಾ?
ಮಠಕ್ಕೆ ಬಂದು ರೀಚ್ ಆದ್ವಿ. ಮಠದಲ್ಲಿ ಯಾವುದೋ ದೇವ್ರುಗಳು ಈ ಹೊಸ ವರ್ಷದ ಪ್ರಯುಕ್ತ ಒಳಗೆ ಹೋಗಿರುತ್ತೆ ಸ್ನಾನಕ್ಕೆ ಅಂತ, ಅದು ಕೂಡ ದೇವಸ್ಥಾನಕ್ಕೆ ಬಂದಿದ್ವಿ. ಹಾಗಾಗಿ ದೇವಸ್ಥಾನ ಕೂಡ ಎಂಟ್ರಿ ಆಗಿದ್ದೀವಿ. ಇದು ನೋಡಿ ಕಲ್ಮರಡಿ ಮಠ, ಏನು ಹೇಳ್ತೀನಿ ಸಕ್ರಾಪಟ್ಟಣದಲ್ಲಿದೆ ಅಂತ. ಆ ಮಠಕ್ಕೆ ನಾವು ಎಂಟ್ರಿ ಆದ್ವಿ. ಎಂಟ್ರಿ ಆಗಿದ್ಮೇಲೆ ಅಲ್ಲಿ ಹೋಗ್ತಿದ್ದಂಗೆ ಫಸ್ಟು ನಮಗೆ ದೇವ್ರದ್ದು ರಸಾಯನ ಪ್ರಸಾದ ಸಿಕ್ತು. ಅದನ್ನು ತೊಗೊಂಡ್ವಿ. ತೊಗೊಂಡಾದ್ಮೇಲೆ ಸ್ವಾಮಿಯವ್ರು ಕರೆಸಿ ಏನು ಗಂಗೆ ಸ್ನಾನ ಮಾಡೋದಿತ್ತು ಆ ಗಂಗೆ ಸ್ನಾನ ಮಾಡಿಕೊಂಡು ದೇವ್ರ ದರ್ಶನ ಮುಗಿಸ್ಕೊಳ್ಳೋಣ ಅಂತ ದರ್ಶನ ಮುಗಿಸ್ಕೊತೀವಿ. ದರ್ಶನ ಮುಗಿಸ್ಕೊಂಡು ನಾವು ಬಂದಿದ್ದು ಮತ್ತು ನಮ್ಮೂರು ಬ್ಯಾಲ್ದಾಳ್ಗೆ ನಾವು ವಾಪಸ್ ಬರ್ತಾಯಿದ್ದೀನಿ. ಹಾಗಾಗಿ ಇಷ್ಟ ಆಗಿತ್ತು ನಮ್ಮದು ಯುಗಾದಿ ಅಮಾವಾಸ್ಯೆ ವಿಶೇಷ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೂ ಇದೇ ಥರ ಹೆಚ್ಚಿನ ವೀಡಿಯೋಗಾಗಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದಂತೂ ಪ್ಲೀಸ್ ಮರಿಬೇಡಿ. ಆದಷ್ಟು ಶೇರ್ ಮಾಡಿ, ಸಪೋರ್ಟ್ ಮಾಡಿ. Thank you. ಮತ್ತೆ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್.